ಈ ಬಾರಿ Andhra Pradesh ದಲ್ಲಿ ಚಂದ್ರಬಾಬು ನಾಯ್ಡುಗೆ ಭಾರಿ ಮುಖಭಂಗ. ಎಸ್, ಲೋಕಸಭಾ ಚುನಾವಣೆಯ ಟೈಮ್ನಲ್ಲಿ Andhra Pradesh ದಲ್ಲಿ ವಿಧಾನಸಭೆ ಚುನಾವಣೆ ಕೂಡ ನಡೆಯಲಿದೆ. ಆದ್ರೆ ಈ ಬಾರಿ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ನೇತೃತ್ವದ ಟಿಡಿಪಿ ಪಕ್ಷ ಆಂಧ್ರದಲ್ಲಿ ಭಾರಿ ಮುಖಭಂಗ ಅನುಭವಿಸಬಹುದು ಅಂತ ರಾಜಕೀಯ ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದಾರೆ. Andhra Pradesh ದ ರಾಜಕೀಯದ ಬಗ್ಗೆ ಯೋಚಿಸೋದಕ್ಕೆ ಹೋದ್ರೆ ನಾಯ್ಡು ವಿರುದ್ಧ ಆಡಳಿತ ವಿರೋಧಿ ಅಲೆ ಇರೋದು ಸ್ಪಷ್ಟವಾಗತ್ತೆ. ಲೋಕಸಭೆ ಮತ್ತೆ ವಿಧಾನಸಭೆ ಎರಡೂ ಚುನಾವಣೆಗಳು ಏಕಕಾಲಕ್ಕೆ ನಡೆಯೋ ಸಾಧ್ಯತೆ ಇದ್ದು, ಈಗಾಗಲೇ ಮಹಾಗಠಬಂಧನವನ್ನ ಕಟ್ಟಲು ಓಡಾಡ್ತಿರುವ ನಾಯ್ಡು ರಾಜ್ಯ ರಾಜಕಾರಣದತ್ತ ಹೆಚ್ಚು ಗಮನ ಕೊಡ್ತಿಲ್ಲ ಅನ್ನೋ ಮಾತು ಕೇಳಿ ಬರ್ತದೆ. ಈ ಸನ್ನಿವೇಶವನ್ನ ವೈಎಸ್ಆರ್ ಕಾಂಗ್ರೆಸ್ ಮತ್ತೆ ಟಿಆರ್ಎಸ್ಗಳು ಸರಿಯಾಗಿ ಬಳಸಿಕೊಂಡಿದ್ದೆ ಆದಲ್ಲಿ ಈ ಬಾರಿ ನಾಯ್ಡು ಬಾರಿ ಮುಖಭಂಗ ಅನುಭವಿಸೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. 2014ರಲ್ಲಿ ತೆಲಂಗಾಣ ವಿಭಜನೆಯ ನಂತರ ಮೊದಲ ಬಾರಿಗೆ ನಡೆದ ಒಂದು ಆಂಧ್ರ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದ ಟಿಡಿಪಿ ನಿರೀಕ್ಷೆಯಂತೆ ಜಯ ಸಾಧಿಸಿತ್ತು. ತೆಲಂಗಾಣದಲ್ಲಿ ಟಿಆರ್ಎಸ್ಗೆ ಹೇಗೆ ಸಮರ್ಥ ಎದುರಾಳಿಗಳು ಇಲ್ಲವೋ ಆಂಧ್ರದಲ್ಲಿ ಟಿಡಿಪಿಗೂ ಸಮರ್ಥ ಎದುರಾಳಿಗಳು ಇರಲಿಲ್ಲ. ಆದ್ರೆ ಈಗ ಸನ್ನಿವೇಶ ಬದಲಾಗಿದೆ. ಜಗನ್ ಮೋಹನ್ ರೆಡ್ಡಿ ಅವರ ವೈಎಸ್ಆರ್ ಕಾಂಗ್ರೆಸ್ ಟಿಡಿಪಿಗೆ ಪ್ರಬಲ ಸ್ಪರ್ಧಿಯಾಗಿ ಪೈಪೋಟಿ ಕೊಟ್ಟರು ಅಚ್ಚರಿ ಇಲ್ಲ. ಬಿಜೆಪಿಯು ಟಿಡಿಪಿ ಮತ್ತೆ ನಾಯ್ಡು ವಿರುದ್ಧ ಪ್ರತೀಕಾರ ತೀರಿಸಿಕೊಳ್ಳೋ ತವಕದಲ್ಲಿದೆ. 2014ರಲ್ಲಿ ಮೈತ್ರಿ ಮಾಡಿಕೊಂಡು ಇದೀಗ ಅವಕಾಶವಾದಿಯಂತೆ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡಿರುವ ನಾಯ್ಡು ಬಗ್ಗೆ ಬಿಜೆಪಿಗೆ ಬೇಸರ ಇದೆ. ಎನ್ಡಿಎ ವಿರುದ್ಧ ಮಹಾಗಠಬಂಧನ್ ಕಟ್ಟುವಲ್ಲಿ ನಾಯ್ಡು ಮುಂಚೂಣಿಯಲ್ಲಿರೋದ್ರಿಂದ ಸಹಜವಾಗಿಯೇ ಬಿಜೆಪಿ ನಾಯ್ಡು ವಿರುದ್ಧ ಸೇಡ್ ತೀರಿಸಿಕೊಳ್ಳೋ ಅವಕಾಶಕ್ಕಾಗಿ ಕಾಯ್ತಿದೆ. Andhra Pradesh ದಲ್ಲಿ ನಾಯ್ಡು ಅವರನ್ನ ಸೋಲಿಸಲೇಬೇಕು ಅಂತ ಪಣ ತೊಟ್ಟಿರುವ ತೆಲಂಗಾಣ ರಾಷ್ಟ್ರ ಸಮಿತಿ, ವೈಎಸ್ಆರ್ ಕಾಂಗ್ರೆಸ್ ಮತ್ತೆ ಬಿಜೆಪಿ ಪಕ್ಷಗಳು ಪರೋಕ್ಷವಾಗಿ ಮೈತ್ರಿ ಮಾಡ್ಕೋಬಹುದು ಅನ್ನೋ ಮಾತಿದೆ. ಹಾಗಂತ ಸ್ವತಃ ಚಂದ್ರಬಾಬು ನಾಯ್ಡು ಅವರು ಆರೋಪಿಸಿದ್ದಾರೆ. ತೆಲಂಗಾಣ ಮುಖ್ಯಮಂತ್ರಿ ಕೆ ಚಂದ್ರಶೇಖರ್ ರಾವ್ ಅವರ ಟಿಆರ್ಎಸ್ ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಎನ್ಡಿಎಗೆ ಪರೋಕ್ಷ ಬೆಂಬಲ ಕೊಡೋದು ಬಹುತೇಕ ಖಚಿತ. ಆಂಧ್ರದಲ್ಲಿ ನಾಯ್ಡು ಅವರನ್ನ ಅಧಿಕಾರದಿಂದ ಕಿತ್ತೆಸೆಯೋ ಸಲುವಾಗಿ ಜಗನ್ಮೋಹನ್ ರೆಡ್ಡಿ ಟಿಆರ್ಎಸ್ ಬಿಜೆಪಿಯ ನೆರವು ಬೇಡದ್ರೂ ಅಚ್ಚರಿ ಇಲ್ಲ. 11 ತಿಂಗಳುಗಳ ಕಾಲ ಪಾದಯಾತ್ರೆ ಮಾಡೋ ಮೂಲಕ ಜಗನ್ ರೆಡ್ಡಿ ಜನರ ನಾಡಿ ಮಿಡಿತ ಅರ್ಥದ್ದಾರೆ. ಅದೂ ಅಲ್ಲದೆ ಟಿಡಿಪಿ ಭದ್ರ ಕೋಟೆ ಎನಿಸಿದ ಗುಂಟೂರು, ಕೃಷ್ಣ, ಗೋದಾವರಿಯ ಪೂರ್ವ ಮತ್ತೆ ಪಶ್ಚಿಮ ಜಿಲ್ಲೆಗಳಲ್ಲೂ ಜಗನ್ ಪಾದಯಾತ್ರೆ ಮಾಡಿ ಜನಬಲ ಹೊಂದಿದ್ದಾರೆ. ಟಿಡಿಪಿ ಸರ್ಕಾರದ ವಿರುದ್ಧ ಭ್ರಷ್ಟಾಚಾರದ ದೂರುಗಳು ಕೂಡ ಕೇಳಿಬಂದ ಹಿನ್ನೆಲೆಯಲ್ಲಿ ಜನರಿಗೂ ಬದಲಾವಣೆ ಅಗತ್ಯ ಇದೆ ಎನಿಸಿದ್ರೆ ಜಗನ್ ಪರಿಹಾರವಾಗಿ ಕಾಣಿಸಬಹುದು. 2014ರಲ್ಲಿ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು Andhra Pradesh ಕ್ಕೆ ವಿಶೇಷ ಸ್ಥಾನಮಾನ ಕೊಟ್ಟಿಲ್ಲ ಅಂತ ಎನ್ಡಿಎಯಿಂದ ಹೊರಬಂದ ನಾಯ್ಡು ಬಗ್ಗೆ ಹಲವರಲ್ಲಿ ಉತ್ತಮ ಭಾವನೆ ಇಲ್ಲ. ಅವಕಾಶವಾದಿ ರಾಜಕಾರಣ ಅನ್ನುವಂತಿರುವ ಈ ನಡೆಗೆ ಸಾಕಷ್ಟು ಟೀಕೆ ಕೂಡ ವ್ಯಕ್ತವಾಗಿದೆ. 2014ರಲ್ಲಿ ಚುನಾವಣೆಗೂ ಮುಂಚೆ ರೈತರ ಸಾಲ ಮನ್ನಾ ಮಾಡುವ ಘೋಷಣೆಯನ್ನ ನಾಯ್ಡು ಮಾಡಿದ್ರು. ಅದರಲ್ಲಿ ಒಟ್ಟು 87,000 ಕೋಟಿ ರೂಪಾಯಿ ಸಾಲದಲ್ಲಿ ಕೇವಲ 15,000 ಕೋಟಿ ರೂಪಾಯಿಯಷ್ಟನ್ನ ಸರ್ಕಾರ ಮನ್ನಾ ಮಾಡಿದ್ದು, ಇನ್ನೆರಡು ತಿಂಗಳುಗಳಲ್ಲಿ 8,000 ಕೋಟಿ ರೂಪಾಯಿನಷ್ಟು ಸಾಲವನ್ನ ಮನ್ನಾ ಮಾಡೋದಾಗಿ ಹೇಳಿದ್ದಾರೆ. ಆದ್ರೆ ತಾನು ಕೊಟ್ಟ ಮಾತನ್ನ ಮಾತ್ರ ಉಳಿಸ್ಕೊಂಡಿಲ್ಲ. 2014ರಲ್ಲಿ ಕಾಪು ಸಮುದಾಯದ ಶೇಕಡ 17ರಷ್ಟು ಮತದಾರರು ಟಿಡಿಪಿ ಪರ ಅದಕ್ಕೆ ಕಾರಣ ನಟ ಪವನ್ ಕಲ್ಯಾಣ್ ಅವರು ಟಿಡಿಪಿ ಪರವಾಗಿದ್ದಿದ್ದು. ಆದ್ರೆ ಇದೀಗ ಜನಸೇನಾ ಪಾರ್ಟಿ ಅನ್ನೋ ಹೆಸರಿನಲ್ಲಿ ಪವನ್ ಕಲ್ಯಾಣ್ ಹೊಸ ಪಕ್ಷ ಕಟ್ಟಿರೋದ್ರಿಂದ ಟಿಡಿಪಿಗೆ ಅವರು ಬೆಂಬಲ ಕೊಡ್ತಿಲ್ಲ. ಇದು ಮತ ವಿಭಜಿಸುವಲ್ಲಿ ಮತ್ತೆ ಟಿಡಿಪಿಗೆ ಭಾರಿ ನಷ್ಟವನ್ನ ಉಂಟು ಮಾಡುವಲ್ಲಿ ಮಹತ್ವದ ಪಾತ್ರ ವಹಿಸಬಹುದು ಅಂತ ಹೇಳಲಾಗ್ತಿದೆ. ಅಲ್ಲದೆ ಈ ಬಾರಿ ತಾವು ಯಾರ ಬೆಂಬಲಕ್ಕೂ ನಿಲ್ಲೋದಿಲ್ಲ ಅಂತ ಪವನ್ ಕಲ್ಯಾಣ್ ಹೇಳಿದ್ದಾರೆ. ಆದ್ರೆ ಕೊನೆ ಕ್ಷಣದಲ್ಲಿ ಪವನ್ ಕಲ್ಯಾಣ್ ತೆಗೆದುಕೊಳ್ಳುವ ನಿರ್ಧಾರಗಳು ಲೋಕಸಭಾ ಚುನಾವಣೆಯ ಮೇಲಲ್ಲದೆ ಇದ್ರೂ ವಿಧಾನಸಭಾ ಚುನಾವಣೆಯ ಮೇಲಂತೂ ಭಾರಿ ಪರಿಣಾಮ ಬೀರತ್ತೆ.